ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋ ಯಾವುದರ ಬಗ್ಗೆ ಅನ್ನೋದಾದರೆ, ತಾಳಕ್ಕೆ ಆಗದೆ ಕಷ್ಟದಲ್ಲಿ ಇರುವವರಿಗೆ ಉಪ್ಪು ಮತ್ತು ಸಾಸಿವೆಯಿಂದ ಈ ರೀತಿ ಮಾಡಿದರೆ 60 ನಿಮಿಷದಲ್ಲಿ ನಿಮ್ಮ ಕಷ್ಟಗಳು ದೂರವಾಗಿ ಮನೆಗೆ ಹಣದ ಆಗಮನವಾಗ್ತಾ ಇರುತ್ತೆ. ತಡೆಯಲು ಸಾಧ್ಯವಿಲ್ಲದ ಕಷ್ಟದಲ್ಲಿ ಇರುವವರಿಗೆ ಉಪ್ಪು ಮತ್ತು ಸಾಸಿವೆಯಿಂದ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು, ಹೀಗೆ ಮಾಡೋದ್ರಿಂದ ನಿಜವಾಗಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತಾ, 60 ನಿಮಿಷದಲ್ಲಿ ನಮ್ಮ ಮನೆಯಲ್ಲಿ ಯಾವ ರೀತಿ ದುಡ್ಡು ಬರುತ್ತೆ ಅನ್ನುವ ಈ ತಾಂತ್ರಿಕ ಪರಿಹಾರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಡೆಯಲು ಸಾಧ್ಯವಿಲ್ಲದ ಕಷ್ಟದಲ್ಲಿ ಯಾರು ಇದ್ದೀರೋ ಅವರು ಈ ಉಪ್ಪು ಮತ್ತು ಸಾಸಿವೆಯಿಂದ ಈ ಚಿಕ್ಕ ತಾಂತ್ರಿಕ ಪರಿಹಾರ ಮಾಡಿದರೆ ಸಾಕು, ನಮಗಿರುವ ಎಲ್ಲ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಅದರಲ್ಲೂ ಉಪ್ಪು ಮತ್ತು ಸಾಸಿವೆಯಿಂದ ಪರಿಹಾರ ಯಾಕೆ ಮಾಡ್ತೀವಿ ಅಂದರೆ, ಉಪ್ಪು ಬಂದು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ. ಲಕ್ಷ್ಮಿಗೆ ಎಷ್ಟೋ ಪ್ರೀತಿಪಾತ್ರವಾದ ಉಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನು ಪಾಲಿಸಿದಲ್ಲಿ ನಮಗಿರುವ ಆರ್ಥಿಕ ಸಮಸ್ಯೆಗಳು ತೊಲಗಿ ಹೋಗುತ್ತೆ. ಮುಖ್ಯವಾಗಿ ಹೇಳಬೇಕಾದ್ರೆ, ಲಕ್ಷ್ಮೀದೇವಿಗೆ ಎಷ್ಟೋ ಪ್ರೀತಿಪಾತ್ರವಾದ ಈ ಉಪ್ಪಿನಿಂದ ಯಾವ ಪರಿಹಾರವನ್ನು ಪಾಲಿಸಿದ್ರೂ ಅದು ಖಂಡಿತವಾಗಿ ನಡೆದೇ ತೀರುತ್ತೆ ಅಂತಲೇ ಹೇಳಬಹುದು. ಮುಖ್ಯವಾಗಿ ಸಿದ್ಧಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಉಪ್ಪು ಮತ್ತು ಸಾಸಿವೆಯ ಪರಿಹಾರ ನಮ್ಮ ಜೀವನದಲ್ಲಿ ಒಂದು ವಿಧವಾಗಿ ಬಹುತೇಕ ಬದಲಾವಣೆಗಳನ್ನು ತಂದುಕೊಡುತ್ತೆ. ಮಾನವನ ಜೀವನದಲ್ಲಿ ದುಡ್ಡಿಗೆ ತುಂಬಾ ಪ್ರಾಮುಖ್ಯತೆ ಇದೆ ಅಂತ ಎಲ್ರಿಗೂ ತಿಳಿದಿರೋ ವಿಷಯನೇ. ಮನುಷ್ಯ ಬದುಕಬೇಕು ಅಂದರೆ, ಒಂದು ಕೆಲಸ ಮಾಡಬೇಕು ಅಂದರೂ ಸಹ ದುಡ್ಡಿನ ಪ್ರಾಧಾನ್ಯತೆ ನಮಗೆ ಮುಖ್ಯವಾಗಿ ಇರುವುದರಿಂದ ಇಂತಹ ದುಡ್ಡನ್ನು ಸಂಪಾದನೆ ಮಾಡುವುದಕ್ಕೆ ಮನುಷ್ಯ ಎಷ್ಟೋ ಕಷ್ಟವನ್ನು ಅನುಭವಿಸುತ್ತಾನೆ, ಎಷ್ಟೋ ಶ್ರಮ ಪಡ್ತಾನೆ, ಎಷ್ಟೋ ಕಷ್ಟಪಡ್ತಾನೆ ಅಂತಲೇ ಹೇಳ್ಬೋದು. ಹೀಗೆ ಕಷ್ಟಪಡುವ ಮನುಷ್ಯನಿಗೆ 1 ರೂಪಾಯಿ ಸಂಪಾದನೆಯೂ ಇಲ್ಲ. ಎಷ್ಟೋ ಸಂಪಾದಿಸಿದ್ರೂ ಸಹ ಕೈಯಲ್ಲಿ ಆ ಸಂಪಾದನೆ ಒಂದು ಕ್ಷಣನೂ ನಿಲ್ಲಲ್ಲ, ಖರ್ಚಾಗ್ಬಿಡುತ್ತೆ. ಈ ರೀತಿ ಕಷ್ಟ ಬಾಧೆಗಳಿಂದ ಮುಕ್ತಿ ಹೊಂದೋಕೆ ಉಪ್ಪು ಮತ್ತು ಸಾಸಿವೆಯಿಂದ ಈ ರೀತಿ ಈ ಚಿಕ್ಕ ಪರಿಹಾರವನ್ನು ಪಾಲಿಸಿದರೆ ಸಾಕು. ಆರ್ಥಿಕ ಸಮಸ್ಯೆ, ಎಷ್ಟೇ ಸಂಪಾದಿಸಿದ್ರೂ ಕೈಯಲ್ಲಿ ದುಡ್ಡು ನಿಲ್ಲದೆ ಖರ್ಚಾಗೋಗೋದು, ಇಂತಹ ಎಲ್ಲ ಸಮಸ್ಯೆಗಳು ಸಹ ತೀರಿ ಹೋಗುತ್ತೆ. ಸಿದ್ಧಶಾಸ್ತ್ರದಲ್ಲಿ ಹೇಳಿರುವ ಯಾವ ಪರಿಹಾರ ಆದರೂ ನಮ್ಮ ಪೂರ್ವಿಕರು ಆಚರಿಸಿ ಇದರಿಂದ ಫಲಿತಾಂಶವನ್ನು ಪಡೆದು ನಂತರವೇ ನಮಗೆ ತಿಳಿಸಿರ್ತಾರೆ.
ಈ ಚಿಕ್ಕ ಪರಿಹಾರದಿಂದ ತಾಳಲಾರದ ಕಷ್ಟದಲ್ಲಿ ಒದ್ದಾಡ್ತಾ ಇರುವವರಿಗೆ ಖಂಡಿತವಾಗಿ ಮುಕ್ತಿ ಸಿಗುತ್ತೆ ಅಂತಲೇ ಹೇಳಬಹುದು. ಮುಖ್ಯವಾಗಿ ಆರ್ಥಿಕ ಸಮಸ್ಯೆ ಆದರೆ, ಎರಡನೆಯದಾಗಿ ದಾಂಪತ್ಯ ಜೀವನದಲ್ಲಿ ಏಳು ಬೀಳುಗಳು ಸಹ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಈಗಿನ ಪರಿಸ್ಥಿತಿಗೆ ಪ್ರತಿಯೊಬ್ಬರ ಜೀವನದಲ್ಲೂ ಕೋಪ ತಾಪಗಳು ಹೆಚ್ಚಾಗಿ ಇರುವುದರಿಂದ ಗಂಡ ಹೆಂಡತಿಯರ ನಡುವೆ ಅನುಮಾನ, ಜಗಳ, ಜಂಟಿಗಳು ಹೆಚ್ಚಾಗ್ತಾನೇ ಇದೆ. ಇದರಿಂದ ಮನೆಯಲ್ಲಿ ನೆಮ್ಮದಿಯೂ ಸಹ ಇಲ್ಲದೆ, ಹೊರಗೆ ಆರ್ಥಿಕ ಪರಿಸ್ಥಿತಿಯೂ ಸಹ ಸರಿ ಇಲ್ಲದೆ ಪ್ರತಿಯೊಬ್ಬನ ಮನುಷ್ಯನ ಜೀವನದಲ್ಲಿ ಸಂಕಷ್ಟದ ಸರಮಾಲೆಯೇ ಆಗಿದೆ ಅಂತಲೇ ಹೇಳಬಹುದು. ಈ ರೀತಿಯ ಸಂಕಷ್ಟಗಳಿಗೆ ಒಂದು ರೂಪಾಯಿಯೂ ಸಹ ಖರ್ಚಿಲ್ಲದೆ ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಈ ತಾಂತ್ರಿಕ ಪರಿಹಾರವನ್ನು ಪಾಲಿಸಿದರೆ ವಿಶೇಷವಾದ ಫಲಿತಾಂಶ ನಿಮ್ಮದಾಗುತ್ತದೆ. ಹಾಗಾದರೆ ಬನ್ನಿ, ಮೊದಲಿಗೆ ಒಂದು ಮಣ್ಣಿನ ಪಾತ್ರೆಯನ್ನು ತಗೊಳ್ಳಿ. ಅದು ಚಿಕ್ಕದಾಗಿದ್ದರೂ ಸಹ ಪರವಾಗಿಲ್ಲ. ನಂತರ ನೀವು ಇದರಲ್ಲಿ ನೀವೇನು ಮಾಡಬೇಕಂದ್ರೆ ಕಲ್ಲುಪ್ಪನ್ನು ತಗೊಳ್ಬೇಕಾಗುತ್ತೆ. ಕಲ್ಲುಪ್ಪನ್ನು ನೀವು 3 ಹಿಡಿಗಳಷ್ಟು ತಗೊಂಡು, ಅಂದರೆ ಒಂದೊಂದು ಸಾರಿ ಒಂದೊಂದು ಹಿಡಿಯನ್ನು ತಗೊಂಡು ಆ ಪಾತ್ರೆಯಲ್ಲಿ ಹಾಕಬೇಕಾಗುತ್ತೆ. ಅದರ ಮೇಲೆ 1 ಟೀ ಸ್ಪೂನು ಕಪ್ಪು ಸಾಸಿವೆ ಆದರೂ ಸರಿ ಅಥವಾ ಬಿಳಿ ಸಾಸಿವೆ ಆದರೂ ಪರವಾಗಿಲ್ಲ, ನಿಮ್ಮಲ್ಲಿ ಯಾವುದು ಸಾಧ್ಯನೋ ಅದನ್ನು ನೀವು ಅದರ ಮೇಲೆ, ಅಂದರೆ ಉಪ್ಪಿನ ಮೇಲೆ ಆ 1 ಸ್ಪೂನ್ ಸಾಸಿವೆಯನ್ನು ಹಾಕಬೇಕಾಗುತ್ತೆ. ಹಾಕಿದ ಮೇಲೆ ಆ ಮಣ್ಣಿನ ಪಾತ್ರೆಯನ್ನು ನಿಮ್ಮ ಎರಡೂ ಕೈಗಳಲ್ಲಿ ಹಿಡಿದು ನಿಮ್ಮ ಮನೆಯಲ್ಲಿ ಸುತ್ತಲೂ, ಅಂದರೆ ಒಂದು ಮೂಲೆಯನ್ನು ಸಹ ಬಿಡದೆ ನೀವು ನಿಮ್ಮ ಕೈಯಲ್ಲಿ ಹಿಡಿದು ಎಲ್ಲವನ್ನು ಸುತ್ತಬೇಕಾಗುತ್ತೆ. ಸುತ್ತಿದ ನಂತರ ಅದನ್ನು ಏನು ಮಾಡಬೇಕಂದ್ರೆ, ಯಾರೂ ನೋಡದೇ ಇರುವ ಜಾಗದಲ್ಲಿ, ಯಾರೂ ಓಡಾಡದೇ ಇರುವ ಜಾಗದಲ್ಲಿ, ಅಂದರೆ ನಿಮ್ಮ ಮನೆಯ ಒಳಗಡೆನೇ ಇಡಬೇಕಾಗುತ್ತೆ ಅದನ್ನು, ಹೊರಗಡೆ ಅಲ್ಲ. ಈ ರೀತಿ ಯಾರು ನೋಡಬಾರ್ದು, ಯಾರು ಓಡಾಡದೇ ಇರುವ ಜಾಗ, ಅಂದರೆ ಆ ರೀತಿ ಜಾಗದಲ್ಲಿ ನೀವು ಅದನ್ನು ಇಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವ ದುಷ್ಟಶಕ್ತಿಗಳು ಆ ಉಪ್ಪು ಮತ್ತು ಸಾಸಿವೆ ಅದನ್ನು ಹೀರ್ಕೊಳ್ಳುತ್ತೆ. ಸಾಸಿವೆಯೂ ಸಹ ಒಂದು ತಾಂತ್ರಿಕ ಪರಿಹಾರಗಳಲ್ಲಿ ಒಳ್ಳೆಯ ರಿಸಲ್ಟನ್ನೇ ಸಹ ಕೊಟ್ಟಿದೆ. ಆದ್ದರಿಂದ ಈ ಮಣ್ಣಿನ ಪಾತ್ರೆಯಲ್ಲಿ ಇರುವ ಉಪ್ಪು ಮತ್ತು ಸಾಸಿವೆಯನ್ನು ನೀವು ನಿಮ್ಮ ಕೈಯಲ್ಲಿ ಹಿಡಿದು ಮನೆ ಪೂರ್ತಿ ಸುತ್ತಿ, ಒಂದು ಮೂಲೆಯೂ ಸಹ ಬಿಡದೆ ನಿಮ್ಮ ಕೈಯಲ್ಲಿ ಹಿಡಿದು ಸುತ್ತಿ ಅದನ್ನು ನಿಮ್ಮ ಮನೆಯಲ್ಲಿ ಯಾರೂ ನೋಡಲೂಬಾರ್ದು, ಯಾರೂ ತುಳಿಲೂಬಾರ್ದು, ಆ ರೀತಿಯ ಜಾಗದಲ್ಲಿ ಅದನ್ನು ಇಟ್ಟು ಜಾಗದಲ್ಲಿ ಇಡಬೇಕಾಗುತ್ತೆ. ಇದರಿಂದ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ನೆಗೆಟಿವ್ ಎನರ್ಜಿ ಈ ರೀತಿ ಎಲ್ಲವೂ ಸಹ ಆ ಉಪ್ಪು ಸಾಸಿವೆ ಸೆಳೆದುಕೊಳ್ಳುತ್ತೆ. ನಾವು ಈ ಪರಿಹಾರ ಮಾಡುತ್ತಿರುವಾಗ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕಾದ ವಿಷಯ ಏನು ಅಂದರೆ, ನಾವು ಮನಸ್ಫೂರ್ತಿಯಾಗಿ ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಏನು ಸಂಕಲ್ಪ ಅನ್ನೋದಾದರೆ, ಲಕ್ಷ್ಮೀ ದೇವಿಗೆ ನೀವು ಈ ರೀತಿ ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಅಮ್ಮ ಲಕ್ಷ್ಮೀ ಮಾತಾ, ನಮಗಿರುವ ಆರ್ಥಿಕ ಸಮಸ್ಯೆಗಳು, ಸಹಿಸಲು ಸಾಧ್ಯವಾಗದ ತೊಂದರೆಗಳು, ನಮ್ಮ ದಾಂಪತ್ಯದಲ್ಲಿ ಇರುವ ತೊಡಕುಗಳು ಎಲ್ಲವನ್ನು ಸಹ ಪರಿಹರಿಸು ತಾಯಿ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷವನ್ನು ನೆಲೆಸುವಂತೆ ಹಾರೈಸು ತಾಯಿ ಅಂತ ನೀವು ತಾಯಿಯನ್ನು ಮನಸಾರೆ ಧ್ಯಾನಿಸಿ ಬೇಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ರೀತಿ ನೀವು ಪರಿಹಾರವನ್ನು ನೀವು ಮಾಡಿದ್ದೀರಿ ಅಂತ ಯಾರಿಗೂ ಸಹ ನೀವು ತಿಳಿಸ್ಬಾರ್ದು. ಈ ರೀತಿ ಈ ವಿಧವಾಗಿ ಪರಿಹಾರವನ್ನು ಮಾಡಿದ್ದೇ ಆದರೆ 60 ನಿಮಿಷ ಅಂದರೆ 1 ಗಂಟೆಯಲ್ಲಿ ನಿಮಗೆ ಫಲಿತಾಂಶ ಸಿಗುತ್ತೆ. ಅದನ್ನು ನೀವೇ ನೋಡ್ತೀರಾ. ಅದೇ ರೀತಿ ನಿಮಗೆ ಅದೃಷ್ಟ ಬರೋದು ಅಂತೂ ಖಂಡಿತ ಅಂತಲೇ ತಿಳ್ಕೊಳ್ಳಿ. ಈ ರೀತಿ ಉಪ್ಪು ಮತ್ತು ಸಾಸಿವೆಯ ಪರಿಹಾರವನ್ನು ಪಾಲಿಸಿ ಮತ್ತು ಮನೆಯಲ್ಲಿ ಈ ಮಣ್ಣಿನ ಪಾತ್ರೆ ಅಂದರೆ ಉಪ್ಪು ಮತ್ತು ಸಾಸಿವೆ ಹಾಕಿ ಇಟ್ಟಿರ್ತೀವಲ್ಲ, ಅದನ್ನು ಮತ್ತೆ ಯಾರೂ ನೋಡದೆ ಅದನ್ನು ಏನು ಮಾಡಬೇಕು ಅನ್ನೋ ವಿಷಯದ ಬಗ್ಗೆ ಬಂದರೆ, ಇದನ್ನು ಇವತ್ತು ಸಂಜೆ ಇಟ್ಟಿದ್ದೀವಿ ಅಂದರೆ ಅದನ್ನು ನಾವು ಒಂದು ದಿನದ ಮಟ್ಟಿಗೆ ಇಡಬೇಕು. ಅಂದರೆ 24 ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ಅದನ್ನು ಯಾರೂ ಹೋರಾಡದೆ ಇರುವ ಜಾಗದಲ್ಲಿ ಅಥವಾ ಹರಿಯುವ ನೀರಿನಲ್ಲಿ ಹಾಕಬೇಕಾಗುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ಇರುವ ದುಷ್ಟಶಕ್ತಿಗಳು ಎಲ್ಲವೂ ಸಹ ಹೊರಗೆ ಹೋಗುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಸ್ಥಿರವಾಗಿ ಇರುತ್ತೆ ಮತ್ತು ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿ ಸ್ಥಿರವಾಗಿ ನೆಲೆಸುತ್ತಾಳೆ ಮತ್ತು ನಮ್ಮ ಮನೆಯಲ್ಲಿ ಸಿರಿಯ ಹೊಳೆಯನ್ನು ಸುರಿಸುತ್ತಾಳೆ. ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ಈ ಚಿಕ್ಕ ಪರಿಹಾರವನ್ನು ಪಾಲಿಸಿ ವಿಶೇಷವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ಮಾಡೋದಕ್ಕೆ ರೂಲ್ಸು ರೆಗ್ಯುಲೇಷನ್ ಇದೆಯಾ ಅಂದರೆ ಖಂಡಿತವಾಗಿಯೂ ಇದೆ. ನಾನು ಯಾವಾಗಲೂ ಹೇಳ್ತೀನಿ, ಶುದ್ಧಬದ್ಧವಾಗೇ ನಾವು ಇದನ್ನು ಮಾಡಬೇಕು. ಯಾಕೆ ಅಂದರೆ ಪೀರಿಯಡ್ಸ್ ಸಮಯದಲ್ಲಿ ಮಾಂಸಾಹಾರ ಸೇವನೆಯಲ್ಲಿ ಖಂಡಿತ ಯಾವಾಗಲೂ ಈ ರೀತಿಯಾಗಿ ನಾವು ಮಾಡೋದನ್ನು ಮಾಡಬಾರ್ದು. ತಾಂತ್ರಿಕ ಪರಿಹಾರಕ್ಕೂ ಸಹ ಶುದ್ಧಬದ್ಧವಾಗೇ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಅನ್ನೋದಾದರೆ, ನೀವು ಹೀಗೆ ಮಾಡ್ತಾ ಇದ್ದೀರಾ, ಈ ರೀತಿ ಪರಿಹಾರ ಮಾಡಿದ್ದೀರಾ ಅಂತ ಖಂಡಿತವಾಗಿ ಯಾರಿಗೂ ತಿಳಿಸ್ಬಾರ್ದು. ಇದನ್ನು ರಹಸ್ಯವಾಗಿ ಇಡಬೇಕಾಗುತ್ತೆ, ರಹಸ್ಯವಾಗಿ ಮಾಡಬೇಕಾಗುತ್ತೆ.
ಖಂಡಿತವಾಗಿ ಈ ಚಿಕ್ಕ ಪರಿಹಾರವನ್ನು ಮಾಡಿ ಫಲಿತಾಂಶವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.